Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ದುಡ್ಡಿನ ಅವಶ್ಯಕತೆ ಅನ್ನೋದು ಜಾಸ್ತಿ ಇರುತ್ತೆ. ಅರ್ಜೆಂಟಾಗಿ ನಮಗೆ ದುಡ್ಡು ಬೇಕು, ಯಾವುದೋ ಕಡೆಯಿಂದ ಒಂದು ಮಿರಾಕಲ್ ನಡೆದ್ರೂ ಕೂಡ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಕೆಲವೊಂದು ಬಾರಿ ನಮಗೆ ಅನ್ನಿಸ್ತಾ ಇರುತ್ತೆ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಧನದ ರೇಖೆಗಳು ಅನ್ನೋದು ಇರುತ್ತೆ, ಧನದ ದ್ವಾರಗಳು ಅನ್ನೋದು ತಪ್ಪದೇ ಇರುತ್ತೆ. ಅದು ಕ್ಲೋಸ್ ಆದಾಗ ನಮಗೆ ಎಷ್ಟೇ ಚೆನ್ನಾಗಿ ಅದೃಷ್ಟ ಇದ್ದರೂ ಅಥವಾ ನಾವು ಚೆನ್ನಾಗಿ ದುಡಿತಾ ಇದ್ದೀವಿ ಅಂತ ಹೇಳಿದ್ರೂ ಅದು ವರ್ಕೌಟ್ ಆಗೋದಿಲ್ಲ. ಕೆಲವೊಂದು ಬಾರಿ ಕಷ್ಟ ಜಾಸ್ತಿ ಇರುತ್ತೆ. ನಾವು ಯಾವುದೋ ವಿಷಯಗಳಿಗೆ ಕಮಿಟ್ ಆಗಿರ್ತೀವಿ, ದುಡ್ಡು ಬೇಕೇ ಬೇಕು, ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕಿರಬಹುದು, ಮನೆ ಬಾಡಿಗೆ ಇರಬಹುದು, ಹೆಲ್ತ್ ಇಶ್ಯೂಸ್, ಈ ರೀತಿ ದುಡ್ಡಿನ ಅವಶ್ಯಕತೆ ತುಂಬ ಜಾಸ್ತಿ ಇರೋದ್ರಿಂದ ಈಗ ಅರ್ಜೆಂಟಿಗೆ ದುಡ್ಡು ಬಂದರೆ ಸಾಕಪ್ಪ ಅನ್ನೋ ಥರ ಇರ್ತೀವಿ. ಆದರೆ ಏನು ಮಾಡಿದ್ರೂ ಕೂಡ ನಮಗೆ ಬರ್ತಾ ಇರೋದಿಲ್ಲ. ಹಾಗೆ ಏನಾಗುತ್ತೆ ಅಂದರೆ, ನಾವೇ ಸಾಲ ತಗೊಂಡಿರ್ತೀವಿ ಅಥವಾ ಸಾಲ ಕೇಳ್ತಾ ಇರ್ತೀವಿ, ಅದು ಕೂಡ ನಮಗೆ ವರ್ಕೌಟ್ ಆಗ್ತಾ ಇರೋದಿಲ್ಲ. ಅಂತಹವರು ತಪ್ಪದೆ ಇದನ್ನು ಸಾಧ್ಯವಾದಷ್ಟು ದಿನ ಮಾಡ್ಕೊಳ್ಬಹುದು. ಏಂಜಲ್ ನಂಬರ್ಸ್ ಅನ್ನೋದು ನಮಗೆ ತುಂಬ ವಿಶೇಷವಾಗಿರುತ್ತೆ. ಏಕೆಂದರೆ ಆ ನಂಬರ್ಸ್ ಅನ್ನೋದು ದೇವತೆಗಳೇ ಸೃಷ್ಟಿ ಮಾಡಿರುವಂಥ ಸಂಖ್ಯೆಗಳಾಗಿರಬಹುದು. ಅದು ನಮ್ಮ ಪ್ರಕೃತಿಯಲ್ಲಿ ನಾವು ಎಷ್ಟು ನಂಬಿಕೆಯಿಂದ ಕೇಳ್ಕೊಳ್ತೀವಿ, ಪ್ರಕೃತಿ ಮಾತೆ ಅನ್ನೋದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ನಂಬಿಕೆಯಿಂದ ಮಾಡಿಕೊಂಡಿರುವಂಥವರಿಗೆ ಎಲ್ಲ ದ್ವಾರಗಳು ಮುಚ್ಚೋಗಿದೆ, ನಮಗಿನ್ನಿಷ್ಟೇ ಅಂತ ನಾವು ಅಂದುಕೊಂಡಾಗ ನಮಗೊಂದು ಮಿರಾಕಲ್ ಆಗುತ್ತೆ, ಯಾವುದೋ ಕಡೆಯಿಂದ ದುಡ್ಡು ಬರುತ್ತೆ ನೋಡಿ. ಆ ಥರ ನಿಜವಾಗ್ಲೂ ನಮಗೆ ಇದು ಅಷ್ಟು ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ನಾವು ಅಂದ್ಕೊಳ್ತಾ ಇರ್ತೀವಿ ಪ್ರತಿ ಬಾರಿನೂ, ಏನು ನಮ್ಮ ಲೈಫಲ್ಲಿ ಸುಮ್ಮನೆ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಅದೃಷ್ಟ ಅನ್ನೋದಿಲ್ಲ, ಎಷ್ಟು ಕಷ್ಟಪಟ್ಟರೂ ಕೂಡ ಆ ಒಂದು ನೆಮ್ಮದಿಯ ಜೀವನ ನಡೆಸೋದಕ್ಕಾಗ್ತಾ ಇಲ್ಲ, ಸಾಕಾಗಲ್ಲ ನಮ್ಮ ಸಂಬಳ, ಇದನ್ನು ಇನ್ನೂ ಸಾಲ ಮಾಡ್ಕೊಳ್ತಾ ಇದ್ದೀವಿ ಹೊರ್ತು ನಮಗೆ ಲಾಭ ಅನ್ನೋದಿಲ್ಲ, ಉಳಿತಾಯ ಮಾಡೋದಕ್ಕಂತೂ ಆಗ್ತಾನೇ ಇಲ್ಲ ಅಂತಂದ್ಬಿಟ್ಟು ನಮಗೆ ಸಂಬಳ ಜಾಸ್ತಿ ಬಂದರೆ ನಾವು ಮಾಡ್ಕೊಳ್ಬಹುದು ಅಂತ ಕೆಲವೊಬ್ಬರ ಮಾತಾಗಿರುತ್ತೆ. ತಪ್ಪದೆ ಈ ರೀತಿಯ ಸಂಖ್ಯೆಗಳನ್ನು ನಾವು ಬರ್ಕೊಂಡಾಗ ಏನಾಗುತ್ತೆ ಅಂದರೆ, ನಮ್ಮ ಲೈಫಲ್ಲಿ ತುಂಬಾ ಜಾದು ನಡೆಯುತ್ತೆ ಸ್ನೇಹಿತರೆ. ನಾವು ಮಾಡುವಂಥ ಕೆಲಸ ಹಾಗೂ ಇದರ ಒಂದು ಪರಿಹಾರದ ರಿಸಲ್ಟು ನಾವು ನೋಡ್ತಾ ಇದ್ದರೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಯಾರಾದರೂ ನಮಗೆ ಅದೃಷ್ಟದ ಪರ್ಸ್ ಅಂತ ಇಟ್ಕೊಂಡಿದ್ದೀವಿ, ಅದರಲ್ಲೇನು 1 ರೂಪಾಯಿ ಕೂಡ ಉಳಿಯೋದಿಲ್ಲ, ತಿಂಗಳ ಕೊನೆಯಷ್ಟರಲ್ಲಿ ಚಿಲ್ಲರೆ ಕಾಸು ಕೂಡ ಇರೋದಿಲ್ಲಪ್ಪ ಅಂತಂದ್ಬಿಟ್ಟು. ಆದರೆ ಸದಾಕಾಲ ನಮ್ಮ ವಾಲೆಟಲ್ಲಿ, ನಮ್ಮ ಪರ್ಸಲ್ಲೋ ದುಡ್ಡು ನಿಲ್ಲುವ ರೀತಿ ಇದು ಸಹಾಯ ಮಾಡುತ್ತೆ. ಈ ಸಂಖ್ಯೆಗಳು ಅಷ್ಟು ಶಕ್ತಿ ಹೊಂದಿರುವಂಥದ್ದು. ಏಂಜಲ್ ನಂಬರ್ಸ್ ಅಂತ ಹೇಳ್ತೀವಿ. ದೇವತೆಗಳೇ ನಮಗೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಕೊಟ್ಟಿರುವಂಥ ಈ ಸಂಖ್ಯೆಗಳನ್ನು ಯಾರು ತುಂಬಾ ನಂಬಿಕೆಯಿಂದ ಮಾಡ್ಕೊಳ್ತಾರೆ, ಇದಕ್ಕೆ ಸಮಯ ಅನ್ನೋದಿಲ್ಲ. ತುಂಬ ಜನಕ್ಕೆ ಈಗ ಮಂತ್ರಗಳನ್ನು ನಾವು ಪಠಣೆ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಒಂದು ಸಮಯ, ನಿಯಮ ಎಲ್ಲವೂ ಇದೆ. ಆದರೆ ಏಂಜಲ್ ನಂಬರ್ಸನ್ನು ಬರ್ಕೊಳ್ಬೇಕಾದ್ರೆ, ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಯಾವುದೇ ರೀತಿಯ ನಿಯಮ ಇಲ್ಲ. ಮಂಗಳವಾರದ ದಿನ ತುಂಬ ವಿಶೇಷವಾಗಿರುತ್ತೆ. ಯಾಕೆಂದರೆ ಕುಜನು ಬಂದು ರಿಪೀಟೆಡ್ ಕೆಲಸಗಳನ್ನು ಮಾಡಿಸುವಂಥದ್ದು. ನಾವು ಮಂಗಳವಾರ ಏನು ಕೆಲಸ ಮಾಡ್ತೀವಿ ನೋಡಿ, ಅದು ಪದೇ ಪದೇ ನಮ್ಮ ಕೈಯಲ್ಲಿ ಮಾಡಿಸುವಂತೆ ಇಷ್ಟಪಡ್ತಾನೆ. ಅದಕ್ಕೆ ಮಂಗಳವಾರದ ದಿನಗಳಲ್ಲಿ ಸಾಲವನ್ನು ನಾವು ತಗೊಳ್ಳೋದಕ್ಕೆ ಹೋಗಬಾರ್ದು. ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ ಸ್ನೇಹಿತರೆ. ಅಂದರೆ ನಮಗೆ ಬೇರೆ ಆಪ್ಷನ್ ಇಲ್ಲ, ಈಗ ಸಡನ್ನಾಗಿ ಇವತ್ತು ಬೇಕೇ ಬೇಕು ಅದಕ್ಕೋಸ್ಕರ ಅಂತ ಹೇಳಿಬಿಡ್ತೀವಿ, ಸಾಲ ಏನೋ ತಗೊಂಡ್ಬಿಡ್ತೀವಿ. ಆದರೆ ಅದನ್ನು ತೀರಿಸ್ಬೇಕು ಅಂದರೆ ಆಗೋದೇ ಇಲ್ಲ. ತುಂಬ ಅವಮಾನಗಳು, ಕಷ್ಟ, ನೋವು ಜಾಸ್ತಿ, ತುಂಬ ಲಾಸ್ ಆಗಿಬಿಡ್ತೀವಿ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ನೀವು ಸ್ವಲ್ಪ ಎಚ್ಚರಿಕೆಯಿಂದನೇ ಇದ್ದುಕೊಂಡು ಈ ಮಂಗಳವಾರದ ದಿನ ಸಾಲ ಏನಾದರೂ ಇದ್ದರೆ, ನಿಮಗೆ ಬಾಕಿ ಹಣ ಇರುತ್ತಲ್ವ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಹಾಗೆ ಏನಾಗುತ್ತೆ ಅಂದರೆ ಕುಜನು ತಪ್ಪದೆ ನಿಮಗೆ ವಾರಕ್ಕೆ ಅಥವಾ ತಿಂಗಳಿಗೆ ಅದು ರಿಪೀಟ್ ನಿಮಗೆ ದುಡ್ಡು ನಿಮ್ಮ ಹತ್ರ ಬರುವ ರೀತಿ ಮಾಡುತ್ತೆ. ತುಂಬ ಜಾದು ಆಗುತ್ತೆ. ಇನ್ನು ಮುಖ್ಯವಾಗಿ ಒಂದು ಗ್ರೀನ್ ಪೆನ್ನನ್ನು ತಗೊಳ್ಳಿ. ನೋಡಿ, 808 ಸ್ನೇಹಿತರೆ. I am receiving 1 lakh rupees, thank you universe. ನಾನಿಲ್ಲಿ ಎಕ್ಸಾಂಪಲ್ ತೋರಿಸಿದ್ದೀನಿ ಅಷ್ಟೇ ಬರ್ಕೊಳ್ಳೋದಕ್ಕೆ. ನಿಮಗೆ ಮುಖ್ಯವಾಗಿ ಎಷ್ಟು ದುಡ್ಡು ಬೇಕು ನೋಡಿ, ಗೊತ್ತಿರುತ್ತೆ, ಯೂನಿವರ್ಸ್ಗೆ ಗೊತ್ತು, ದೇವತೆಗಳಿಗೆ ಗೊತ್ತು ನಾವು ಎಷ್ಟು ದುಡಿತಾ ಇದ್ದೀವಿ, ನಮ್ಮ ಕಮಿಟ್ಮೆಂಟ್ಸ್ ಎಷ್ಟಿದೆ, ನಾವು ಎಷ್ಟು ವ್ಯವಹಾರ ಮಾಡ್ತೀವಿ, ನಮಗೆ ಎಷ್ಟು ಕೊಡಬೇಕು ಅನ್ನೋದು. ನಾವು ಸುಮ್ಮನೆ ಏನೂ ಮಾಡಿಲ್ಲ ಅಂತ ಹೇಳಿದ್ರು ನಾವು 1 ಲಕ್ಷ, 2 ಲಕ್ಷ ಅಥವಾ 10 ಲಕ್ಷ ಕೇಳ್ತಾ ಇದ್ದೀವಿ ಅಂದರೆ ಅದು ಅದಕ್ಕೆ ಸಮನಾಗಿ ಇರೋದಿಲ್ಲ. ಆಗ ನಮ್ಗೆ ಏನು ಮಾಡಿದ್ರೂ ಕೊಡೋದಿಲ್ಲ.
ತಪ್ಪದೆ ಅದಕ್ಕೆ ಕರೆಕ್ಟಾಗಿ ನಾವು ಸರಿಯಾದಂಥ ಪರ್ಸನ್ ಆಗಿರ್ತೀವಿ ಅಂತ ಹೇಳಿದ್ರೆ ನಂಬಿಕೆಯಿಂದ ನೀವು ಮಾಡ್ಕೊಳ್ಳಿ, ಹಾಗೇ ಆಗುತ್ತೆ. ತಪ್ಪದೆ ನಮಗೆ ಬರುವಂಥ ಮಾರ್ಗಗಳನ್ನು ತೋರಿಸುತ್ತೆ. ಡೈರೆಕ್ಟಾಗಿ ನಮಗೆ ದುಡ್ಡು ಹುಡ್ಕೊಂಡು ಬರೋದಿಲ್ಲ ಸ್ನೇಹಿತರೆ, ನಮಗೆ ಈ ದಾರಿಗಳು ಅನ್ನೋದು ಸೃಷ್ಟಿಯಾಗುತ್ತೆ. ಅಂದರೆ ಒಂದು ಗೊತ್ತಿರೋದಿಲ್ಲ, ಯಾವುದೋ ಕಡೆಯಿಂದ ಯಾರೋ ನಾವು ಎಷ್ಟೋ ವರ್ಷಗಳಾಗ್ಬಿಟ್ಟಿತ್ತು ಅವ್ರನ್ನ ಮಾತಾಡಿಸಿ ಮತ್ತೆ ಅವ್ರ ಕಾಂಟ್ಯಾಕ್ಟಲ್ಲೂ ಇರಲಿಲ್ಲ ಅಂತ ಅಂಥವರು ಸಹಾಯಕ್ಕೆ ಬರುವಂಥದ್ದು, ಅಥವಾ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಪ್ರಮೋಷನ್ ಆಗುವಂಥದ್ದು, ಈ ರೀತಿ ಅದೃಷ್ಟದ ಬಾಗಿಲು ಅನ್ನೋದು ತೆರೆಯುತ್ತೆ. ಇನ್ನು ಇದನ್ನು ನೀವು ಒಂದು ಕಾಗದ ತಗೊಳ್ಳಿ, ಪೂರ್ತಿಯಾಗಿ ಖಾಲಿಯಾಗಿರಬೇಕು. ಆ ಥರ ಇರುವಂಥ ಕಾಗದದಲ್ಲಿ ಗ್ರೀನ್ ಪೆನ್ನನ್ನು ತಗೊಳ್ಳಿ. ಗ್ರೀನ್ ಪೆನ್ನು ದುಡ್ಡನ್ನು ಆಕರ್ಷಿಸುವಂಥದ್ದು, ನಮ್ಮ ಕಡೆ ಅಟ್ರ್ಯಾಕ್ಟ್ ಆಗುವಂಥ ಒಂದು ಕೆಲಸ ಮಾಡುತ್ತೆ. ಇದನ್ನು ನೀವು ಇದರಲ್ಲಿ ತೋರಿಸ್ದೆ ಅಲ್ವಾ, ಆ ಥರ ನಿಮಗೆ ಎಷ್ಟು ಅವಶ್ಯಕತೆ ಇರುತ್ತೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಅಷ್ಟು ಅಮೌಂಟನ್ನು ಮಾತ್ರ ಬರ್ಕೊಂಡು ಈ ರೀತಿ ಕೇಳ್ಕೊಳ್ಳಿ, ಬ್ರಹ್ಮಾಂಡವನ್ನು, ಯೂನಿವರ್ಸನ್ನು ಕೇಳ್ಕೊಳ್ಳಿ. ನಿಜವಾಗ್ಲೂ ನಮಗೆ ದಾರಿಗಳನ್ನು ತೋರಿಸುವಂಥದ್ದಾಗುತ್ತೆ. ತುಂಬ ಶಕ್ತಿದಾಯಕವಾದ ಏಂಜಲ್ ನಂಬರ್ಸ್ ಇದೆಲ್ಲವೂ ಕೂಡ. ಯಾರು ಮಾಡ್ಕೊಳ್ತಾರ ಅವರಿಗೆ ಒಳ್ಳೆ ಪರಿಣಾಮ ಅನ್ನೋದು ಸಿಕ್ಕೇ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.